ಪ್ರಭು, ನಾನು ನಿಮ್ಮ ಹತ್ರ ಒಂದು ಕ್ವಶನ್ ಕೇಳಲಾ?
ಹಾ, ಹೇಳ. ಹ್ಮ್, ಕೇಳು.
ನೀವು ಯಾವಾಗಲೂ ತುಂಬಾ ಫ್ರೀ ಮೈಂಡೆಡ್ ಇರ್ತೀರಾ.
ಹ್ಮ್. ಹ್ಮ್.
ಅಂದ್ರೆ ಏನೇ ಕಾಂಪ್ಲಿಕೇಟೆಡ್ ವಿಷಯ ಬಂದರೂ ತುಂಬಾ ಈಸಿಯಾಗಿ ಹ್ಯಾಂಡಲ್ ಮಾಡ್ತೀರಾ.
ಹ್ಮ್.
ಹೇಗೆ ಅದು?
ಹ್ಮ್ ಅದ್ ಹೇಗೆ ಅಂದ್ರೆ, ನನ್ನ ಪ್ರಕಾರ ಯಾವುದೇ ವಿಷಯ ಕೂಡ ನಮ್ಗೆ ಗೊತ್ತಿಲ್ಲದೆ ಇರೋ ತರ ಕಾಂಪ್ಲಿಕೇಟೆಡ್ ಇಲ್ವೇ ಇಲ್ಲ ಜಗತ್ತಲ್ಲಿ.
ಹ್ಮ್. ಹಾ. ಹ್ಮ್. ಹ್ಮ್.
ಯಾಕಂದ್ರೆ ನಾವು ಪ್ರತಿಯೊಂದನ್ನು ಕೂಲ್ ಆಗಿದ್ದುಕೊಂಡೇನೆ ಪ್ರತಿಯೊಂದು ಸಾಲ್ವ್ ಮಾಡಲೇಬಹುದು ನನ್ನ ಪ್ರಕಾರ.
ಹ್ಮ್. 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 ಅದನ್ನೇ ನಾನೇ ಅದನ್ನೇ ಕ್ವಶನ್ ಕೇಳಿದ್ದು ನಿಮ್ಗೆ, ಹೇಗೆ ಸಾಧ್ಯ ಅಂತ.
ಹೇಗೆ ಅಂದ್ರೆ, ಸಮಸ್ಯೆ ಬಂದೇ ಬರುತ್ತೆ. ಸಮಸ್ಯೆ ಬರುತ್ತೆ ಅಂದ್ರೆ ಪ್ರಿಪೇರ್ ಆಗಿರುವ ಅಷ್ಟೇ. ಏನೇ ಇಶ್ಯೂ ಬಂದ್ರು ಫೇಸ್ ಮಾಡ್ಲೇಬೇಕು, ಆಪ್ಷನ್ನೇ ಇಲ್ಲ. ಸೊ ನೀ ಇದೀಯಾ ಅಂತಂದ್ರೆ ಸಮಸ್ಯೆ ಮಾಮೂಲು. ಸೊ ನಾನು ಸಾಲ್ವ್ ಮಾಡ್ಲೇಬೇಕಾದ್ನೆ. ಅದು ಬರುತ್ತೆ ಬರಲ್ವಾ ಅನ್ನೋದಕ್ಕೆ ಮೊದಲೇ ಡಿಸೈಡ್ ಆಗಿದ್ರೆ ಮಾತ್ರ, ನಾನು ಸಾಲ್ವ್ ಮಾಡ್ತೇನೆ ಅನ್ಕೊಂಡ್ರೆ ಮಾತ್ರ ನೀನ್ ತುಂಬಾ ಫ್ರೀ ಆಗಿರ್ತೀಯ. ಅಯ್ಯೋ ಸಮಸ್ಯೆ ಬಂದ್ಬಿಡ್ತಪ್ಪ ಅಂತ ಚಿಂತೆ ಮಾಡ್ತಾ ಇದ್ರೆ ಆಗಲ್ಲ.
ಅಂದ್ರೆ ನಿಮ್ ಪ್ರಕಾರ ನಾನೇ ಸಮಸ್ಯೆನಾ?
ನೀ ಸಮ ನಾನು ನಿನ್ ಬಗ್ಗೆ ಹೇಳಿಲ್ಲಲ್ಲಪ್ಪ. ನಾ ಹೇಳಿದ್ದು ಸಮಸ್ಯೆ ಅನ್ನೋದು ಮನುಷ್ಯಂಗೆ ಬರೋದು ಮರಕ್ ಬರುತ್ತಾ? ನಂಗೆ ಅದೇ ಕೇಳಿದ್ದ. ಅದೇ ತರ ಸಮಸ್ಯೆ ಬಂದೇ ಬರುತ್ತೆ. ಅದು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಗೊತ್ತಿಲ್ಲ. ಆದ್ರೆ ಸಮಸ್ಯೆ ಬಂದ ತಕ್ಷಣ ಅಯ್ಯೋ ದೇವ್ರೇ ಹೆಂಗಪ್ಪ ಅನ್ನೋದಕ್ಕಿಂತಾನು, ಸೊ ಬಂತಲ್ವಾ, ಓಕೆ ಸಮಸ್ಯೆ ಬಂದಿದೆ, ನೀನ್ ಸಾಲ್ವ್ ಮಾಡೋದು ಹೆಂಗ ಅಂತ ಕೂಲ್ ಆಗಿದ್ರೆ ನಿನ್ ತಲೆ ಓಡುತ್ತೆ ಅಷ್ಟೇ, ಮತ್ತೇನೂ ಇಲ್ಲ. ಸಿಂಪಲ್. ಈ ಅರ್ಥ ಆಯ್ತಾ ಈಗ? ನಿನ್ ತರ ಈ ಅಂತ ಹೇಳೋದಲ್ಲ.